ಮಂಡ್ಯ ಲೋಕಸಭಾ ಕ್ಷೇತ್ರದಲ್ಲಿ ಕಾಂಗ್ರೆಸ್ನಿಂದ ಕುಬೇರನೊಬ್ಬನನ್ನು ಕಣಕ್ಕಿಳಿಸಲು ಮುಂದಾಗಿರುವ ಪಕ್ಷದ ನಾಯಕರ ವಿರುದ್ಧ ಅಸಮಾಧಾನ ಸ್ಫೋಟಗೊಂಡಿದ್ದು, ಕೆಪಿಸಿಸಿ ಪ್ರಧಾನ ಕಾರ್ಯದರ್ಶಿ ಹುದ್ದೆಗೆ ಡಾ.ಹೆಚ್.ಎನ್.ರವೀಂದ್ರ ರಾಜೀನಾಮೆ ಸಲ್ಲಿಸಿದ್ದಾರೆ. ಲೋಕಸಭಾ ಚುನಾವಣೆಯಲ್ಲಿ ಅಭ್ಯರ್ಥಿ ಆಯ್ಕೆ ವಿಚಾರವಾಗಿ ಪಕ್ಷದ ಸ್ಥಳೀಯ ಮುಖಂಡರು ಮತ್ತು ಕಾರ್ಯಕರ್ತರ ಜೊತೆ ಚರ್ಚೆ ಮಾಡದೆ ಏಕಪಕ್ಷೀಯವಾಗಿ ಅಭ್ಯರ್ಥಿ ಆಯ್ಕೆ ಮಾಡಲು ಮುಂದಾಗಿರುವ ಪಕ್ಷದ ನಾಯಕರ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿರುವ ಅವರು ಪಕ್ಷದ ಹುದ್ದೆಗೆ ರಾಜೀನಾಮೆ ಘೋಷಿಸಿದ್ದಾರೆ.
ಬಹುಶಃ ಚುನಾವಣೆ ಮುಗಿಯುವವರೆಗೆ ಯಥಾವತ್ತಾಗಿ ಅವರ ನಿರೀಕ್ಷೆಗೂ ಮೀರಿ ನಾನು ಆ ಕೆಲಸ ಮಾಡಿದ್ದೀನಿ. ಅಷ್ಟು ಮಟ್ಟಿಗೆ ಆ ತೃಪ್ತಿ ಇದೆ. ಆದರೆ ಇವತ್ತಿಗೆ ನಾನು ಅದನ್ನು ನಿರ್ವಹಣೆ ಮಾಡುವಂತಹ ಮನಸ್ಥಿತಿನಲ್ಲೂ ಇಲ್ಲ. ಇದರ ಜೊತೆಗೆ ಅಂತಹ ವಾತಾವರಣ ಕೂಡ ತೀರಾ ಕಲುಷಿತ ಆಗಿರೋದ್ರಿಂದ ನಾನು ಆ ಒಂದು ಹುದ್ದೆಗೆ ರಾಜೀನಾಮೆ ಕೊಟ್ಟು ತೆರಳುವಂತ ತೀರ್ಮಾನಕ್ಕೆ ಬಂದಿದ್ದೀನಿ. ಹಾಗಾಗಿ ಕೆಪಿಸಿಸಿ ಅಧ್ಯಕ್ಷರಿಗೆ ನನ್ನ ಕೆಪಿಸಿಸಿ ಪ್ರಧಾನ ಕಾರ್ಯದರ್ಶಿ ಹುದ್ದೆಗೆ ಈಗಾಗಲೇ ಕಳೆದ ತಿಂಗಳೇ ಕೊಟ್ಟಿದ್ದೀನಿ. ಅದನ್ನ ಅವ್ರ ಕಚೇರಿಗೆ ಅಕ್ಸೆಪ್ಟ್ ಮಾಡಿರ್ಲಿಲ್ಲ. ಈಗ ಇನ್ನೊಂದ್ ಸಾರಿ ಅದು ಅಕ್ಸೆಪ್ಟ್ ಆಗ್ಲಿ ಅನ್ನೋ ಕಾರಣಕ್ಕೆ ಸಾರ್ವಜನಿಕವಾಗಿ ನಾನು ಹೇಳಿ ನನ್ನ ಅಧ್ಯಕ್ಷರಿಗೆ ಮುಜುಗರ ಮಾಡಬಾರ್ದು ಅನ್ನೋ ಕಾರಣಕ್ಕೆ ನಾನು ಹೇಳಕ್ ಬಂದಿರ್ಲಿಲ್ಲ. ಕಳೆದ ತಿಂಗಳೇ ಕೊಟ್ಟಿದ್ದೀನಿ. ಆದ್ರೆ ಯಾವಾಗ ಅಕ್ಸೆಪ್ಟ್ ಆಗಿಲ್ಲ, ಈಗ ವಿಧಿ ಇಲ್ಲ. ನಾನು ಸಾರ್ವಜನಿಕವಾಗಿ ತಮ್ಮಗಳ ಮುಖಾಂತರ, ಪತ್ರಕರ್ತ ಸ್ನೇಹಿತರುಗಳ ಮುಖಾಂತರ ಅವ್ರಿಗೆ ಅದು ತಲುಪಲಿ, ಸೊ ನನಗೆ ಆ ಬಿಡುಗಡೆ ಕೊಡ್ಲಿ ಅಂತ ಅನ್ನೋ ಕಾರಣಕ್ಕೋಸ್ಕರ ಇನ್ನೊಂದು ಸಾರಿ ನಾನೀಗ ಆ ರೆಸಿಗ್ನೇಷನ್ ಲೆಟರ್ನ ರಿಮೈಂಡ್ ಮಾಡಿ ಕಳಿಸ್ತಾ ಇದ್ದೀನಿ. ಅದರಲ್ಲೇ ಇಲ್ಲಿದೆ.
ನಗರದ ಕರ್ನಾಟಕ ಸಂಘದ ಕೆವಿಎಸ್ ಶತಮಾನೋತ್ಸವ ಭವನದಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಜಿಲ್ಲೆಯಲ್ಲಿ ಸ್ಥಳೀಯರು ಚುನಾವಣೆಗೆ ಸ್ಪರ್ಧಿಸುವ ಅರ್ಹತೆ ಹೊಂದಿದ್ದಾರೆ. ಆದರೂ ಸಹ ಹೊರಗಿನವರಿಗೆ ಮನ್ನಣೆ ನೀಡಲಾಗ್ತಿದೆ. ಚುನಾವಣೆಗೆ ಸ್ಪರ್ಧಿಸಲು ಹಣವೇ ಮಾನದಂಡನ? ಜಿಲ್ಲೆಯ ಸಾಮಾನ್ಯ ಕುಟುಂಬ ವರ್ಗದವರು ಪ್ರತಿ ವರ್ಷ ದೇವರ ಸೇವೆ ಮಾಡಿ ನೂರಾರು ಜನಕ್ಕೆ ಊಟ ಹಾಕ್ತಾರೆ. ಆದರೆ ಕಾಂಗ್ರೆಸ್ ನಾಯಕರು ಅನ್ನ ಹಾಕುವ ಜನರನ್ನು ದುಡ್ಡಿನಲ್ಲಿ ಅಳೆಯಲು ಮುಂದಾಗಿದ್ದಾರೆ. ದುಡ್ಡು ಕೊಡದಿದ್ರೆ ಜಿಲ್ಲೆಯ ಜನತೆ ಮತ ಹಾಕೋಲ್ಲ ಎಂದು ಜಿಲ್ಲೆಯ ಜನರನ್ನು ಅವಮಾನಿಸಲು ಮುಂದಾಗಿದ್ದಾರೆ ಎಂದು ಹೇಳಿದರು.
MP ವಿಚಾರಕ್ಕೆ ಅಂತ ಮಾತಾಡಿದಾಗ ಬಹುಶಃ ನಿಮಗೆ ಗೊತ್ತಿದೆ, 4-5 ಸಾರಿ ಅವ್ರ ಬಾಯಲ್ಲೂ ನನ್ನ ಹೆಸರನ್ನು ಹೇಳಿದ್ದಾರೆ. ಮೊದಲನೇ ಹೆಸರಾಗೂ ನನ್ನ ಹೆಸರನ್ನು ತಗೊಂಡು ಮಾತಾಡಿದ್ದಾರೆ. ಆಯ್ತು, ಟಿಕೆಟ್ ಕೊಡ್ಲೇಬೇಕು ಅನ್ನೋದಾದ್ರೆ ಮಾನದಂಡ ಯಾವುದು ಅನ್ನೋ ವಿಚಾರ ಬಂತು. ಟಿಕೆಟ್ ಕೊಡುವಾಗ ಮಾನದಂಡ ಅಂತ ಬಂದ್ರೆ ದುಡ್ಡೇ ಮಾನದಂಡ ಅಂತ ಅನ್ನುವಂಥದ್ದು ಈಗ ಮನವರಿಕೆ ಆಗಿದೆ. ಜನಗಳಾಗ್ಲಿ, ವಿಷಯ ಆಗ್ಲಿ, ಪರಿಚಯ ಆಗ್ಲಿ, ಸಂಬಂಧಗಳಾಗ್ಲಿ, ಜನಭವಣಿಕೆ ಆಗ್ಲಿ, ಮುಂದಿನ ಕಾಳಜಿ ಆಗ್ಲಿ, ದೂರದರ್ಶಿತ್ವ ಇರುವಂತಹ ವಿಚಾರಗಳಾಗ್ಲಿ, ಅಥವಾ ಈತನಿಗೆ ಅವಕಾಶ ಕೊಟ್ರೆ ಗೆಲ್ಲಬಲ್ಲನ ಇಲ್ವಾ ಅಂತ ಅನ್ನುವಂಥ ಯೋಚನೆಗಳಾಗ್ಲಿ ಯಾವುದೂ ಇಲ್ಲ. ನಾವು 6 ಜನ 7 ಜನ MLAಗಳಿದ್ದೀವಿ.
ನಮ್ಮ ಹತ್ರ ದುಡ್ಡಿರೋ ಕ್ಯಾಂಡಿಡೇಟ್ ಇದ್ದಾರೆ, ನಾವು ಗೆದ್ದೇ ಗೆಲ್ತೀವಿ. ನಮ್ಗೆ ಇವ್ರಂಗೆ ಎಲ್ಲಾ ಕಡೆನೂ ದುಡ್ಡು ತಂದು ಕೊಡಕ್ಕೆ ಇನ್ಯಾರಿಗೋ ಡಾಕ್ಟರ್ ಕೃಷ್ಣನ್ಗೋ ಯಾರಿಗೋ ಹೇಳ್ಕೊಂಡು ದುಡ್ಡು ಇಸ್ಕೊಂಡು ಕೆಲಸ ಮಾಡಕ್ಕೆ ನಮ್ ತವಾಗ ಯಾರು ಇಲ್ವಲ್ಲಪ್ಪ, ನಾವು ನಮ್ಮ ಮನೆ ಕಾಸೆ ಹಾಕು. ಇಲ್ಲ ಹೋಗ್ಲಿ ಹಾಕಣ ಅಂತಂದ್ರೆ ಎಲ್ಲಾರ ಲಂಚ ಹೊಡ್ಕೊಂಡು ತಿಂದು ತೇಗಿ ಏನಾರ ಯಥಾವತ್ತಾಗಿ ಏನಾರ ಗಡದ್ದಾಗ ಕೂಡಿಟ್ಟಿದ್ದೀನಿ ಏನಕ್ಕೆ ಇಲ್ಲ. ನಾನು ಆ ಕೆಲಸನೂ ಮಾಡಿಲ್ಲ. ನಾನು ಆ ಕೆಲಸ ಮಾಡಿದಿದ್ರೆ ಇಷ್ಟು ರಾಜಾರೋಷವಾಗಿ ನಾನು ಒಬ್ಬರ ಬಗೆಗೆ ದೂರದಾಗ್ಲಿ ಮಾತಾಡೋದಾಗ್ಲಿ ಕೋಪ ತೋರ್ಸೋದಾಗ್ಲಿ ಮಾಡಕ್ ಸಾಧ್ಯನೇ ಇರಲಿಲ್ಲ. ಯಾರಾದ್ರೂ ಒಬ್ರು ಇಷ್ಟೊತ್ತಿಗೆ ನನಗೆ ಮಾತಂದ್ ಯಾವ್ದಾದ್ರು ಒಂದು ಗುಂಡು ಹೊಡೆದಿರೋರು, ನನಗೆ ಹೊಡೆದಿರೋರು, ನೀನ ಲೆಕ್ಕಡ ತಿಂದಿರೋದು ನಮಗ್ ಗೊತ್ತಿದೆ, ಇಷ್ಟೆಲ್ಲ ಅರ್ಚ್ಕೋಬೇಡ, ಮುಚ್ಕೊಂಡಿರು ಅಂತ ಯಾವನಾದ್ರೂ ಒಬ್ಬ ಹೇಳಿ.
ಕಳೆದ ಲೋಕಸಭಾ ಚುನಾವಣೆ ಸಮಯದಲ್ಲಿ ಜಾತ್ಯತೀತ ಜನತಾದಳದ 7 ಶಾಸಕರು, ವಿಧಾನ ಪರಿಷತ್ನ 3 ಸದಸ್ಯರು ಅಷ್ಟೇ ಏಕೆ, ರಾಜ್ಯದ ಮುಖ್ಯಮಂತ್ರಿಯಾಗಿದ್ದ ಕುಮಾರಸ್ವಾಮಿ ಪುತ್ರ ನಿಖಿಲ್ ಕುಮಾರಸ್ವಾಮಿ ಸ್ಪರ್ಧೆ ಮಾಡಿದ್ರು. ಆದರೆ ಜಿಲ್ಲೆಯ ಜನತೆ ತಿರಸ್ಕಾರ ಮಾಡಿದ್ರು. ಇದೀಗ ಕಾಂಗ್ರೆಸ್ ಪಕ್ಷದ ಶಾಸಕರು ಲೋಕಸಭಾ ಕ್ಷೇತ್ರದ 7 ಕ್ಷೇತ್ರದಲ್ಲಿದ್ದಾರೆ ಎಂದು ಬೀಗ್ತಿರುವ ಕಾಂಗ್ರೆಸ್ ನಾಯಕರು ಇದನ್ನು ಅರಿಯಬೇಕೆಂದು ಹೇಳಿದರು. ಇತಿಹಾಸದಿಂದ ಪಾಠ ಕಲಿಯಲು ಮುಂದಾಗಬೇಕು, ಇಲ್ಲದಿದ್ದರೆ ಇತಿಹಾಸ ನಿರ್ಮಿಸಲು ಸಾಧ್ಯವಿಲ್ಲ. ಸಾಹುಕಾರ ಚೆನ್ನಯ್ಯ ಮುಖ್ಯಮಂತ್ರಿ ಆಗುವ ಅವಕಾಶ ಬಂದಾಗ ಸೋತರು. ಎಸ್.ಎಂ. ಕೃಷ್ಣ ಕೇಂದ್ರ ಕ್ಯಾಬಿನೆಟ್ನಲ್ಲಿ ಸಚಿವರಾಗುವ ಸಂದರ್ಭ ಇತ್ತು. ಆದರೂ ಸಹ ಜಿಲ್ಲೆಯ ಜನತೆ ಅವರಿಗೆ ಮಣ್ಣು ಮುಕ್ಕಿಸಿದ್ರು ಎಂಬುದನ್ನು ತಿಳಿಯಿರಿ ಎಂದು ಹೇಳಿದರು.
ನಾವು 6 ಜನ 7 ಜನ MLAಗಳಿದ್ದೀವಿ, ನಮ್ಮ ಹತ್ರ ದುಡ್ಡಿರೋ ಕ್ಯಾಂಡಿಡೇಟ್ ಇದ್ದಾರೆ, ನಾವು ಗೆದ್ದೇ ಗೆಲ್ತೀವಿ. ಇದೇ ವಿಚಾರದಲ್ಲೇನೆ ನಾವು 8 ಜನ MLAಗಳಿದ್ದೀವಿ, 3 ಜನ MLCಗಳಿದ್ದಾರೆ, ನಾನು ಮುಖ್ಯಮಂತ್ರಿ ಆಗಿದ್ದೀನಿ. ನನ್ನ ಮಗನ್ನ ನನ್ನ ಜಿಲ್ಲೆ ಜನ ಜೊತೆಗೆ ನನ್ನನ್ನು ಪ್ರೀತಿಸೋ ಜನ ವಿಶೇಷವಾಗಿದ್ದಾರೆ ಮಂಡ್ಯ ಜಿಲ್ಲೆಯಲ್ಲಿ. ಹಿಂಗಿದ್ಮೇಲೆ ನನ್ನ ಮಗ ಗೆಲ್ಲದೆ ಯಾರು ಗೆಲ್ತಾರೆ ಅಂತ ಕುಮಾರಸ್ವಾಮಿ ಅವರು ಯೋಚನೆ ಮಾಡಿದ್ರ ಸರ್. ಅವ್ರು ಅನ್ಕೊಂಡಿದ್ದಷ್ಟು ಸತ್ಯ ಆಯ್ತು. ಅದಷ್ಟನ್ನು ನೀವು ಈಗ ಯೋಚನೆ ಮಾಡಿದ್ರೆ ಕುಮಾರಸ್ವಾಮಿ ಅಷ್ಟು ಜನಾನುರಾಗಿ ನೀವಲ್ಲ, ಕ್ಯಾಂಡಿಡೇಟ್ ಆಗಿರೋ ಚೀಫ್ ಮಿನಿಸ್ಟರ್ ಮಗ ಅಲ್ಲ, ಅವ್ರ 8 ಗೆದ್ದಿದ್ರು ನೀವು 7 ಗೆದ್ದಿದ್ದೀರಿ. ಈಗಲೂ ನೀವು ಅದೇ ಜಿದ್ದಕ್ಕೆ ಬಿದ್ದು ನೀವು ಚುನಾವಣೆ ಮಾಡ್ತೀನಿ ಅಂತ ಹೊರಟ್ರೆ ಈ ಜಿಲ್ಲೆ ಜನ ಅಷ್ಟು ಸುಲಭಕ್ಕೆ ಇಂಥ ವಿಷಯಗಳಲ್ಲಿ ಬಗ್ಗೋ ಮಕ್ಕಳಲ್ಲ, ಯಾರನ್ನು ಬಿಟ್ಟಿಲ್ಲ ಇವರು. ಸಾಹುಕಾರ ಚೆನ್ನಯ್ಯ ಮುಖ್ಯಮಂತ್ರಿಗಳಾಗೋಗ್ತಾರೆ ಅಂತ 1957ರಲ್ಲಿ ಕರ್ಕೊಬಂದು ನಿಲ್ಲಿಸಿದಾಗ ಸಾಹುಕಾರ ಚೆನ್ನಯ್ಯನವರು ಮತ್ತೆ ನಿಜಲಿಂಗಪ್ಪನವ್ರ ಮಧ್ಯೆ ಜಗಳ ಆಗ್ತಿರುತ್ತೆ. ಅಂದ್ರೆ ಹೇಗೆ ಇದು ಏನೋ ಒಕ್ಕಲಿಗ ಲಿಂಗಾಯತರು ಲಾಬಿ, ಹಳೆ ಮೈಸೂರು ಮತ್ತೆ ಉತ್ತರ ಕರ್ನಾಟಕದ ಲಾಬಿ. ಇಲ್ಲಿ ಕರ್ಕೊಂಡ್ಬಂದು ನಿಲ್ಲಿಸಿದಾಗ ಈ ಜಿಲ್ಲೆ ಜನ ಯಾವನ್ ಮುಖ್ಯಮಂತ್ರಿ ಆಯ್ತಾನೋ ಬಿಡ್ತಾನೋ, ಸಾಹುಕಾರ ಚೆನ್ನಯ್ಯ ಮೈಸೂರಿನವರು, ಈ ಬೊಮ್ಮೇಗೌಡರು ಗಾಂಧಾಳವರು ಇಲ್ಲೇ ಇರೋರು ಅಂತ ಬೊಮ್ಮೇಗೌಡರನ್ನ ಗೆಲ್ಸಿ ಸಾಹುಕಾರ ಚೆನ್ನಯ್ಯನ ಸೋಲಿಸ್ತಾರೆ. ಇದು ಇತಿಹಾಸ, ಇದು ಈ ಜಿಲ್ಲೆ ಇತಿಹಾಸ.
ಎಲ್ಲ ಇಡೀ ಜಿಲ್ಲೆ ಇಡೀ ರಾಜ್ಯ ಪೂರ್ತಿ 27 ಕ್ಷೇತ್ರಗಳಲ್ಲಿ ಕಾಂಗ್ರೆಸ್ ಗೆಲ್ಲುತ್ತೆ. ಒಂದ್ಸಾರಿ ಮಂಡ್ಯದಲ್ಲಿ ಮಾತ್ರ ಶಂಕರೇಗೌಡರನ್ನು ಗೆಲ್ಲಿಸ್ತಾರೆ, 1.25 ಲಕ್ಷ ಓಟಲ್ಲಿ ಶಂಕರೇಗೌಡರನ್ನು ಗೆಲ್ಲಿಸ್ತಾರೆ. ಎಸ್ ಎಂ ಕೃಷ್ಣ ಆ ಸಾರಿ ಗೆದ್ದಿದ್ರೆ number 2 cabinet minister in central government. S M Krishna ಅವರನ್ನ 1.25 ಲಕ್ಷ ಓಟಲ್ಲಿ ಸೋಲಿಸ್ತಾರೆ. ಸೊ ಈ ಜನ ಕಳೆದ ಸಾರಿ ಕುಮಾರಸ್ವಾಮಿ ಅವ್ರ ಬಗ್ಗೆ ಅಷ್ಟು ಹುಚ್ಚು ಅಭಿಮಾನ ಇರೋ ಜನ ಕೂಡ ಸೇರ್ಕೊಂಡು ಕೂಡ ಕಳೆದ MP election ಅಲ್ಲಿ ನಮ್ಮ ಜಿಲ್ಲೆಯ ನಿರ್ಧಾರಕ್ಕೆ ವ್ಯತಿರಿಕ್ತವಾದದ್ದು ಇದು ಅನ್ನುವಂಥದ್ದು ಕಂಡು ಬರ್ತಿದ್ದಂಗೆನೆ ಅವ್ರು ತಗೊಂಡ ತೀರ್ಮಾನ, ಯಾರೋ ಒಬ್ಬ ಭಾಷಣ ಬಿದ್ದ ಕ್ಷಣಕ್ಕೆ, ಯಾರೋ ಒಬ್ಬನ ಬೀದಿಲಿ ಪಾದಯಾತ್ರೆ ಮಾಡಿದ ಕ್ಷಣಕ್ಕೆ ಆಗೋಗ್ಬಿಡ್ತು ಅನ್ನೋ ಭ್ರಮೆ ಅಂತೂ ಇರಬಾರ್ದು. ಜನಗಳಲ್ಲಿ ಅದು ಹಳ್ಳಿ ಹಳ್ಳಿಗಳಲ್ಲಿ ಅದು ಪರ್ಕ್ಯುಲೇಟ್ ಆಯ್ತು. ಅದರ ಪರಿಣಾಮ ಏನಾಯ್ತು? ಕಳೆದ ಸಾರಿ ಚುನಾವಣೆ. ನೀವು ಇತಿಹಾಸದಿಂದ ಪಾಠ ಕಲೀಲಿಲ್ಲ ಅನ್ನೋದಾದ್ರೆ ನೀವು ಇತಿಹಾಸ ಸೃಷ್ಟಿ ಮಾಡಕ್ ಸಾಧ್ಯ ಆಗದೇ ಇಲ್ಲ.
ಸ್ಥಳೀಯ ಮುಖಂಡರು ಕಾರ್ಯಕರ್ತರನ್ನ ನಿನ್ಗೇನು ಅಧಿಕಾರ ಕೊಡೋದು, ಗೇಮೇ ಮಾಡಿ ಎಂದು ನೀವು ಜೈಕಾರ ಹಾಕಿದ ನಾಯಕರೇ ಹೇಳ್ತಾರೆ. ಸತ್ತ ಮೇಲೆ ನಿಮಗೆ ಯಾವುದೇ ಪಕ್ಷ ಇಲ್ಲ, ಈಗಲೇ ಎಚ್ಚೆತ್ತುಕೊಳ್ಳಿ ಎಂದು ಹೇಳಿದರು. ಕಾಂಗ್ರೆಸ್ ಪಕ್ಷದ ಹುದ್ದೆಗೆ ಮಾತ್ರ ರಾಜೀನಾಮೆ ನೀಡಿದ್ದೇನೆ, ಪಕ್ಷ ತೊರೆಯುವ ಪ್ರಶ್ನೆ ಇಲ್ಲ. ಆದರೆ ಕಾಂಗ್ರೆಸ್ ಪಕ್ಷದ ಉಳಿವಿಗಾಗಿ ಹೋರಾಟ ಮುಂದುವರೆಯಲಿದೆ. ಪಕ್ಷದಲ್ಲಿನ ಗ್ಯಾಂಗ್ರೀನ್ಗೆ ಅಂತ್ಯ ಮಾಡಬೇಕಾಗಿದೆ. ಇದಕ್ಕಾಗಿ ತುರ್ತು ಆಪರೇಷನ್ ಅಗತ್ಯವಾಗಿದೆ. ಅದಕ್ಕಾಗಿ ಆಸ್ಪತ್ರೆ ಹುಡುಕಾಟದಲ್ಲಿದ್ದೇನೆಂದು ಹೇಳಿದರು.
ಈ ಕಾಂಗ್ರೆಸ್ ಪಕ್ಷದ ಉಳಿವಿಗಾಗಿ, ಅಂದ್ರೆ ಈಗ ನನ್ನ ಶರೀರ, ನನ್ನ ಕಾಂಗ್ರೆಸ್ ಪಕ್ಷ ನನ್ನ ಶರೀರ ಅನ್ನೋದಾದ್ರೆ, ನನ್ನ ಶರೀರದ ಹೆಬ್ಬೆರಳಿಗೆ ಗ್ಯಾಂಗ್ರೀನ್ ಆಗ್ಬಿಡೋದೆ, ಡಯಾಬಿಟಿಸ್ ಆಗದೆ ನನ್ನ ಶರೀರಕ್ಕೆ. ಈ ಡಯಾಬಿಟಿಸ್ ಆಗಿರೋ ಕಾರಣದಿಂದ ಬೆರಳನ್ನ ತೆಗಿಲೇಬೇಕಾಗಿದೆ. ಬೆರಳು ತೆಗಿಲಿಲ್ಲ ಅನ್ನೋದಾದ್ರೆ ಸೆಪ್ಟಿಸಿಮಿಯಾ ಆಗಿ ಇಡೀ ರಕ್ತ ವಿಷಯುಕ್ತ ಆಗಿ ನನ್ನ ಶರೀರ ಸತ್ತೋಗೋ ಅವಕಾಶಗಳಿದೆ. ನನ್ನ ಶರೀರ ಅಂದ್ರೆ ನನ್ನ ಕಾಂಗ್ರೆಸ್. ಈ ಗ್ಯಾಂಗ್ರೀನ್ನ ಇವತ್ತು ಕಟ್ ಮಾಡಿ ತೆಗಿದೆ ಹೋದ್ರೆ ಈ ಶರೀರಕ್ಕೆ ಉಳಗಾಲ ಇಲ್ಲ. ಈ ಗ್ಯಾಂಗ್ರೀನ್ನ ಕತ್ತರಿಸ್ಲೇಬೇಕಾದಂತ ಪರಿಸ್ಥಿತಿ ಈಗಿದೆ. ಆಪರೇಷನ್ ಡೇಟ್ ಯಾವತ್ತು? ಬರೋ ಲೋಕಸಭಾ ಎಲೆಕ್ಷನ್ ದಿವಸ ಅವತ್ತೇ ಆಪರೇಷನ್ ಡೇಟ್. ಅವತ್ತು ಈ ಹೆಬ್ಬೆರಳನ್ನ ತೆಗಿಲೇಬೇಕಿದೆ. ತೆಗೆದ್ರಷ್ಟೇ ನನ್ನ ಶರೀರ ಉಳ್ಕೊಳ್ಳುತ್ತೆ, ನನ್ನ ಪಕ್ಷ ಉಳ್ಕೊಳ್ಳುತ್ತೆ. ತೆಗಿಲಿಲ್ಲ ಅಂದ್ರೆ ನಾಳೆ ಬೆಳಿಗ್ಗೆಗೆ ನಿಮಗೆ ತಾಲೂಕ್ ಪಂಚಾಯತಿಗೂ ಬೆಂಗಳೂರಿನ ಕರ್ಕ ಬರ್ತಾರೆ, ಜಿಲ್ಲಾ ಪಂಚಾಯತಿಗೂ ಬೆಂಗಳೂರಿನ ಕರ್ಕ ಬರ್ತಾರೆ. ಗೈರಿ ಬಡ್ಡಿ ಹಾಕ್ಲಾ ನಿಮ್ಗೊಂದು 20,000 ಕೊಡ್ತೀನಿ ಲೀಡರ್ಗಳಿಗೆ, ಮನೆಗೊಂದು 5,000 ಕೊಡ್ತೀನಿ, ಹೋಗಿ ತೆಗಿ ಸಾಯಿ. ಇದೇ ವರ್ಡ್ ಯೂಸ್ ಮಾಡ್ತಾರೆ, ಗೈರಿ ಬಡ್ಡಿ ಹಾಕ್ಲಾ ಅಂತಾರೆ. ಗೈರಿ ಬಡ್ಡಿ ಹಾಕ್ಲಾ, ಏಯ್ ನಿನ್ಗೆ ಅಂತ ಅಧಿಕಾರ ಕೊಟ್ರೆ ನಡಿಲ್ಲ ಅಂತಾರೆ. ಯಾಕೆ? ಅವನಿಗೂ ಗೊತ್ತು, ಬತ್ತಿದಂಗೆ ಅಣ್ಣಂಗೆ ಜೈ ಅಣ್ಣಂಗೆ ಜೈ ಅಂತೀರಿ ಅಂತ ಗೊತ್ತು. ಈ ಅಣ್ಣಂಗೆ ಜೈ ಕೆಲಸ ಬಿಡದೆ ಹೋದ್ರೆ ನಿನ್ನ ಕಾಲು ಬೆರಳಲ್ಲಿರುವಂತಹದ್ದು ಆಂಕಲ್ ಜಾಯಿಂಟ್ ಬರುತ್ತೆ, ಅಲ್ಲಿಂದ ನೀ ಜಾಯಿಂಟ್ಗೆ ಎಲ್ಲಿಗೆ ಮಂಡಿಗೆ ಬರ್ತದೆ, ತೊಡೆವರೆಗೂ ಬಂದ್ರೆ ಅಣ್ಣ ನಿರ್ನಾಮ. ಆಮೇಲೆ ಯಾವ ಪಕ್ಷ ಅಂತ ಹೇಳ್ಕೊಂಡಿರಿ?
ನಾನು ಪಕ್ಷದ ಹೆಸರು ಹೇಳ್ಬೇಕು ಅನ್ನೋದಾದ್ರೆ ಈ ಗ್ಯಾಂಗ್ರೀನ್ ತೆಗಿತಾರೆ. ಸೊ ಇದಕ್ಕೆ ಬೇಕಾದ ಪೂರ್ವಭಾವಿ ಸಿದ್ಧತೆಗೆ ಅಂತ ಹೇಳಿ ನಾನು ಒಂಚೂರು ಅನಾಸ್ಥೆಟಿಸ್ಟ್ ಎಲ್ಲಿದ್ದರು ಅಂತ ಹುಡುಕ್ತಾ ಇದ್ದೀನಿ. ಯಾಕೆ ಅನಾಸ್ಥಿಷಿಯಾ ಕೊಡ್ಬೇಕಲ್ಲ ಕಾಲ್ ಬೆರಳು ತೆಗಿಯಕ್ಕೆ. ಸೊ ಒಬ್ರು ಅನಾಸ್ಥೆಟಿಸ್ಟ್ ಒಬ್ರು ಹುಡುಕ್ತಾ ಇದ್ದೀನಿ. ಆಪರೇಷನ್ ಮಾಡಕ್ಕೊಂದು ಜಾಗ ಬೇಕಲ್ಲ, ಓಟಿ ಬೇಕಲ್ಲ. ಯಾರು ನನ್ನ ಹತ್ರ ಸ್ವಂತ ಹಾಸ್ಪಿಟ್ಲ್ ಇಲ್ಲ. ಈಗ ಯಾರ ಹಾಸ್ಪಿಟ್ಲಲ್ಲಿ ಓಟಿ ಮಾಡೋದು ಅಂತ ಹುಡುಕ್ತಾ ಇದ್ದೀನಿ, ಹಾಸ್ಪಿಟ್ಲ್ ಯಾರದ್ದು ಬೇಕು ಅಂತ.